ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Sri Krishnasharya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇಂದು ನಾವೆಲ್ಲ ವಿಜೃಂಭಣೆಯಿಂದ ಆಚರಿಸುವ ಗಣೇಶನ ಹಬ್ಬ ಅನಾದಿ ಕಾಲದಿಂದಲೂ ನಮ್ಮ ಭಾರತ ದೇಶದಲ್ಲಿ ಆಚರಿಸ್ತಾ ಇದ್ರಾ ಅಥವಾ ಇಲ್ವಾ? ಎಲ್ಲ ವ್ರತ ಹಬ್ಬಗಳು ಮನೆಗೆ ಸೀಮಿತವಾದರೆ ನಮ್ಮ ಗಣಪನ ಹಬ್ಬ ಅದೇಗೆ ಮನೆಯಲ್ಲಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಆಚರಣೆಗೆ ಬಂತು? ಈ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಈ ವಿಡಿಯೋದಲ್ಲಿ ಇದೆ ಸ್ನೇಹಿತರೆ. ಅದೇನು ಅಂತ ನೋಡೋಣ ಬನ್ನಿ. ಗೆಳೆಯರೇ, ಗಣೇಶ ಚತುರ್ಥಿ ಹಬ್ಬ ಅನಾದಿ ಕಾಲದಿಂದಲೂ ನಮ್ಮ ಭಾರತ ದೇಶದಲ್ಲಿ ಇತ್ತು. ಇತಿಹಾಸದ ಪ್ರಕಾರ ಗಣೇಶ ಚತುರ್ಥಿ ಹಬ್ಬ ಶಾತವಾಹನ, ರಾಷ್ಟ್ರಕೂಟ ಹಾಗೂ ಚಾಲುಕ್ಯರ ಕಾಲದಲ್ಲೂ ಸಹ ಇತ್ತು. ಹಾಗೆ ಮುಂದೆ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಸಂಸ್ಕೃತಿ ಮತ್ತು ರಾಷ್ಟ್ರಭಕ್ತಿಯನ್ನು ಉತ್ತೇಜಿಸಲು ಈ ಹಬ್ಬವನ್ನು ಆಚರಿಸಲು ಪ್ರಾರಂಭಿಸಿದ್ದರು. ಆದರೆ ಈಗಿನಷ್ಟು ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ. ಅಂದರೆ ಸಾರ್ವಜನಿಕವಾಗಿ ಭವ್ಯ ಮೂರ್ತಿಗಳನ್ನು ಹೊರಗಡೆ ಪ್ರತಿಷ್ಠಾಪಿಸಿ ಸಮುದಾಯ ಹಬ್ಬವಾಗಿ ಇರಲಿಲ್ಲ. ಈ ಹಬ್ಬವನ್ನು ಕೇವಲ ಒಂದು ದಿನ ಮಾತ್ರ ಆಚರಿಸಲಾಗುತ್ತಿತ್ತು. ಹೆಚ್ಚಾಗಿ ಇದು ಖಾಸಗಿ ಹಬ್ಬವಾಗಿದ್ದು ಬ್ರಾಹ್ಮಣರು ಮತ್ತು ಮೇಲ್ವರ್ಗದವರು ಮಾತ್ರ ಪಾಲ್ಗೊಳ್ಳುತ್ತಿದ್ದರು ಅಷ್ಟೇ. ಮುಂದೆ ಆಧುನಿಕ ಕಾಲದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಗಣೇಶನ ಆರಾಧನೆಯನ್ನು ಸಮುದಾಯ ಹಬ್ಬವನ್ನಾಗಿ ರೂಪಿಸಿ ರಾಷ್ಟ್ರಭಕ್ತಿ ಮತ್ತು ದೇಶ ಪ್ರೇಮದ ಭಾವನೆಗಳನ್ನು ಜನರಲ್ಲಿ ಬಿತ್ತಲು ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಮೊದಲಿಗೆ ಆರಂಭಿಸಿದರು. ತಿಲಕರ ಈ ಒಂದು ಸಂಕಲ್ಪದ ಬೀಜ ಇಂದು ಭಾರತದಾದ್ಯಂತ, ಅದರಲ್ಲೂ ವಿಶೇಷವಾಗಿ ಪಶ್ಚಿಮ ಹಾಗೂ ದಕ್ಷಿಣ ಭಾಗಗಳಲ್ಲಿ ಈ ಹಬ್ಬ ಮಹಾಭಕ್ತಿ ಹಾಗೂ ಉತ್ಸವಗಳೊಂದಿಗೆ ದೊಡ್ಡ ಮಟ್ಟದ ಸಾರ್ವಜನಿಕ ಹಬ್ಬವಾಗಿ ಈಗ ಹೊರಹೊಮ್ಮಿದೆ. ಸ್ನೇಹಿತರೆ, ಅಷ್ಟಕ್ಕೂ ಏಕೆ ತಿಲಕರು ವಿಘ್ನ ವಿನಾಯಕ ಹಾಗೂ ಶುಭದಾಯಕನಾದ ಗಣಪತಿಯ ಆರಾಧನೆಯನ್ನು ಸಮೂಹ ಹಬ್ಬವನ್ನಾಗಿ ಆಚರಿಸುವ ನೂತನ ಪರಂಪರೆಯನ್ನು ಪ್ರಾರಂಭಿಸಿದರು ಅಂತ ನೋಡೋದಾದ್ರೆ, ಹತ್ತೊಂಬತ್ತನೇ ಶತಮಾನದ ಕೊನೆಯ ದಶಕಗಳಲ್ಲಿ ಭಾರತದಲ್ಲಿನ ಬ್ರಿಟಿಷರ ದ್ವಂದ್ವಾಚರಣೆ ಹಾಗೂ ಶೋಷಣೆ ತೀವ್ರವಾಗಿರುತ್ತವೆ. ಇದನ್ನು ಹಿಮ್ಮೆಟ್ಟಿಸಲು ಹಾಗೂ ರಾಷ್ಟ್ರವಾದಿ ಹೋರಾಟಗಳನ್ನು ಮತ್ತಷ್ಟು ಬಲಪಡಿಸಲು ದೇಶಭಕ್ತಿ ಗೀತೆಗಳನ್ನು ಹಾಡಿ ರಾಷ್ಟ್ರ ಭಾವನೆಗಳನ್ನು ಪ್ರಚಾರಪಡಿಸುವ ಉದ್ದೇಶದಿಂದ ಗಣೇಶ ಹಬ್ಬವನ್ನು ಸಾರ್ವಜನಿಕ ವಲಯಕ್ಕೆ ತಂದು ಪ್ರೋತ್ಸಾಹಿಸುತ್ತಾರೆ. ಇದರ ಜೊತೆ ಮುಖ್ಯವಾಗಿ ತಿಲಕ್ ಅವರ ನಂಬಿಕೆಯ ಪ್ರಕಾರ ganesha habba ಜನರನ್ನು ಬ್ರಿಟಿಷರ ಕ್ರೂರ ನೀತಿಗಳ ವಿರುದ್ಧ ಹೋರಾಟಕ್ಕೆ ಪ್ರೇರೇಪಿಸುವ ಅತ್ಯಂತ ವಿಶಿಷ್ಟ ಮತ್ತು ಪರಿಣಾಮಕಾರಿ ಮಾರ್ಗವಾಗಿತ್ತು.
ಅವರು ಅಂದುಕೊಂಡಂತೆ ಭಾರತೀಯರ ಮುಕ್ತ ಸಮಾವೇಶಕ್ಕೆ ಅವಕಾಶ ನೀಡಿತು. ಆದ್ದರಿಂದ ರಾಷ್ಟ್ರೀಯ ಏಕತೆಗೆ ಕಾರಣವಾಯಿತು ಹಾಗೂ ಜನರಲ್ಲಿ ಐಕ್ಯತೆ ಬೆಳೆಸಲು ಸಹಾಯವಾಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ಬ್ರಿಟಿಷರ ಸಾಮಾಜಿಕ ಹಾಗೂ ರಾಜಕೀಯ ಸಭೆಗಳಿಗೆ ನಿಷೇಧಕ್ಕೆ ಇದು ಸವಾಲಾಯಿತು. ಗಣೇಶನು ಎಲ್ಲ ವರ್ಗಗಳವರ ದೇವರು ಎಂಬ ನಂಬಿಕೆಯಿಂದ ಇದು ಬ್ರಾಹ್ಮಣ ಹಾಗೂ ಅಬ್ರಾಹ್ಮಣರ ನಡುವಿನ ಅಂತರವನ್ನು ಕಡಿಮೆ ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಬ್ರಿಟಿಷರಿಗೆ ಭಾರತೀಯರ ಶಕ್ತಿ ಸಾಮರ್ಥ್ಯವನ್ನು ತೋರಿಸಿತು ಹಾಗೂ ರಾಷ್ಟ್ರೀಯ ಚಳುವಳಿಗೆ ಬೇಕಾದ ಹಣ ಸಂಗ್ರಹಿಸಲು ಮಾರ್ಗವಾಯಿತು. ಈ ರೀತಿ ಎಲ್ಲರನ್ನೂ ಒಗ್ಗಟ್ಟಾಗಿ ಸೇರಿಸಿ ಸ್ವತಂತ್ರ ಚಳುವಳಿ ಹೋರಾಟದ ಬಗ್ಗೆ ಯೋಜಿಸಲು ಒಂದು ಸಮಾನ ವೇದಿಕೆಯಾಗಿ ಮಾಡಿದ ganeshotsava ಇಂದಿನ ದಿನಗಳಲ್ಲಿ ತಿಲಕ್ ಅವರು ಕಲ್ಪಿಸಿದ್ದಕ್ಕಿಂತಲೂ ಭವ್ಯವಾಗಿದೆ. ಇದರ ಹೃದಯ ಭಾಗದಲ್ಲಿ ತಿಲಕ್ ಅವರ ದೃಷ್ಟಿಯೇ ಇದೆ ಅಂತ ಹೇಳಬಹುದಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಮಂದಿಗಳ ಅಲ್ಪ ಬುದ್ಧಿಯಿಂದ ganeshotsava ದ ವೇಳೆ ಜಗಳಗಳು, ಹೊಡೆದಾಟಗಳು, ಕೊನೆಗೆ ಕೊಲೆಗಳು ಆಗಿರುವ ಪ್ರಸಂಗಗಳು ಇವೆ. ಇದರ ಜೊತೆಗೆ ಗಣೇಶನನ್ನು ಪ್ರತಿಷ್ಠಾಪಿಸಿರುವ ಸ್ಥಳಗಳಲ್ಲಿ ಭಕ್ತಿ ಹಾಡುಗಳನ್ನು ಬಿಟ್ಟು ಆಚಾರವಿಲ್ಲದ ಚಿತ್ರಗೀತೆಗಳನ್ನು ಹಾಕಲಾಗ್ತಿದೆ. ವಿಸರ್ಜಿಸುವ ವೇಳೆ ಚೆನ್ನಾಗಿ ಕುಡಿದು ಕುಣಿಯುವ ಅನಾಚಾರತೆ ನಿರ್ಮಾಣವಾಗಿದೆ. ಈ ಅಂಧಕಾರತೆಯನ್ನು ಆ ಅಲ್ಪಮತಿಗಳಿಂದ ದೂರ ಮಾಡಿ ಭಯ, ಭಕ್ತಿ, ಆಚಾರ, ವಿಚಾರ ನಮ್ಮ ಸಂಸ್ಕೃತಿಯ ನಿಜವಾದ ತಿರುಳನ್ನು ಜ್ಞಾನ ಸ್ವರೂಪನಾದ ವಿಘ್ನ ನಿವಾರಕನಾದ ಗಣೇಶ ನೀಡಲಿ ಅಂತ ಕೇಳಿಕೊಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ ಸ್ನೇಹಿತರೆ. ನಾವೆಲ್ಲರೂ ಮಣ್ಣಿನಿಂದ ಮಾಡಿದ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸೋಣ ಹಾಗೂ ನಮ್ಮ ಪರಿಸರವನ್ನು ರಾಸಾಯನಿಕ ವಸ್ತುಗಳಿಂದ ಮಲಿನವಾಗುವುದನ್ನು ತಡೆಯೋಣ. ಇದು ನಮ್ಮೆಲ್ಲರ ಕರ್ತವ್ಯ ಹಾಗೂ ಕಾಳಜಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.